Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನದಿಂದ ಶುರು ಮಾಡ್ತಾ ಇದ್ದೀನಿ. ಸೊ ಒಂದಷ್ಟು ಪ್ರಮೋಷನ್ಗಳಿತ್ತು, ಎಲ್ಲ ಮುಗಿಸ್ಕೊಂಬಿಡೋಣ ಈ ವೀಕಲ್ಲಿ ಅಂದ್ಬಿಟ್ಟು. ಸೊ ಎಲ್ಲ ಇವತ್ತು ಪ್ಲ್ಯಾನ್ ಮಾಡಿದ್ದೀನಿ. ಇದೊಂದು ಅಪ್ಪದು ಪಿಲ್ಲು, ಬಾಟಲ್ಲು ಮತ್ತು ಕಾಫಿ ಮಗ್ ಬಂದಿತ್ತಲ್ಲ, ಸೊ ಅದು ಮಾಡೇ ಕೊಟ್ಟಿಲ್ಲ ನಾನು ಚಾರಿತ್ರ್ಯ ಫ್ಯಾಷನ್ ಅವ್ರಿಗೆ. ಅವ್ರ ಪಾಪ ಅವ್ರು ಕೇಳಲೂ ಇಲ್ಲ, ಹುಷಾರಾಗಿದ್ದರೆ ಮಾತ್ರ ಮಾಡಿ, ಇಲ್ಲಾಂದರೆ ಬೇಡ ಅಂತಲೇ ಹೇಳಿದ್ರು. ಸೊ ಸುಮ್ಮನೆ ಡಿಲೇ ಮಾಡಿದಷ್ಟು ಅವ್ರಿಗೂ ಬಿಸ್ನೆಸ್ ಆಗಬೇಕಲ್ವ ಅಂದ್ಬಿಟ್ಟು ಇವತ್ತು ಅದನ್ನೇ ಅಪ್ಪು ಕೈಲಿ ವಿಡಿಯೋ ಮಾಡಿಸ್ತಾ ಇದ್ದೀನಿ. ಆ್ಯಂಡ್ ಇನ್ನೊಂದು ವ್ಯಾಕ್ಯೂಮ್ ಕ್ಲೀನರ್ ಬಂದಿತ್ತಲ್ಲ ಗೈಸ್, ಅದು ನಮಗೆ ಆ್ಯಕ್ಚುಲಿ ಇಷ್ಟ ಆಗಿರಲಿಲ್ಲ. ಅಂದರೆ ಪ್ರಾಡಕ್ಟು ವರ್ಕಿಂಗ್ ಎಲ್ಲ ಚೆನ್ನಾಗಿದೆ. ನಾವು ಫಸ್ಟ್ ಆರ್ಡ್ರ್ ಮಾಡಿ ಅದನ್ನು ರಿಟರ್ನ್ಗೆ ಹಾಕಿ ಅದಾದಮೇಲೆ ಮತ್ತೆ ಬೇರೆದಲ್ವ ತರಿಸ್ಕೊಂಡಿದ್ದು. ಆ್ಯಕ್ಚುಲಿ ಅವರು ನಮಗೆ ಕೂಪನ್ ಕೊಟ್ಬಿಟ್ಟಿದ್ರು, ನಾವೇ ಆರ್ಡರ್ ಮಾಡ್ಕೋಬೋದು. ಪ್ರಮೋಷನ್ ಆಗೋವರೆಗೂ ಇಟ್ಕೊಂಡು ಅದನ್ನು ನಾವು ರಿಟರ್ನ್ಗೆ ಹಾಕಿ ಇವಾಗ ಬೇರೆದನ್ನ ತರಿಸ್ಕೊಂಡು ಇಟ್ಕೊಂಡಿದ್ದೀವಿ. ಫಸ್ಟ್ ಬಂದಿತ್ತಲ್ಲ ಗೈಸ್, ಅದೇ ತುಂಬ ಚೆನ್ನಾಗಿದೆ ಅಲ್ವಾ ಚೆನ್ನಿ? ಅದಕ್ಕೆ ಅದೇ ಬೇಕು ಅಂದ್ಬಿಟ್ಟು ಪ್ರಮೋಷನ್ ಆದ ತಕ್ಷಣ ರಿಟರ್ನ್ಗೆ ಹಾಕ್ಬಿಟ್ಟು ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಆರ್ಡ್ರ್ ಮಾಡ್ಕೊಂಡಿದ್ದೀವಿ. ತೋರಿಸ್ತೀನಿ ಯಾವುದು ಅಂತ ಹೇಳಿ. ಸೊ ಇವಾಗ ಅಪ್ಪುದು ಪ್ರಮೋಷನ್ಗೆ ಇಟ್ಕೊಂಡಿದ್ದೀನಿ, ಇವಾಗ ಮಾಡಬೇಕು ನಾನು. ಆಮೇಲೆ ಇದು ಬಂದಿದೆ ಗೈಸ್, ಫೋಟೋಶೂಟ್ಗೆ ರೆಂಟೆಡ್ ಗೌ ಗೌನ್ಸ್ ಹೇಳಿದ್ನಲ್ಲ. ಸೊ ಆ್ಯಕ್ಚುಲಿ ನಾನು ಕಸ್ಟಮೈಸ್ ಮಾಡಿಸ್ತಾ ಇದ್ದೆ. ಅವ್ರು ಹೇಳಿದ್ರು ಇನ್ನೊಂದು ಸ್ವಲ್ಪ ದಿನ ಮುಂದೆ ಹಾಕ್ಕೊಳಕ್ಕಾಗುತ್ತಾ ಫೋಟೋಶೂಟ್ನ, ಅದು ಸ್ಟಿಚಿಂಗ್ ನಡೀತಾ ಇದೆ, ನಾನು ಒಂದು ಸೆವೆನ್ ಮೇಲೆ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ರು. ಸೊ ಇಲ್ಲ, ನನಗೆ ಇವಾಗ ಯಾವ್ದು ಪ್ರೆಸೆಂಟ್ ಇದೆ, ಸೊ ನಿಮ್ಮ ಪೇಜಲ್ಲೆಲ್ಲ ಚೆನ್ನಾಗಿದೆ, ನನಗೆ ಅದರಲ್ಲೇ ನಾನು ಯಾವುದಾದ್ರು ಸೆಲೆಕ್ಟ್ ಮಾಡ್ಕೋತೀನಿ, ನಾನು ಮುಂದೆ ಹಾಕೋಕ್ಕಾಗಲ್ಲ because already ನನಗೆ ಪೇಯ್ನ್ ಶುರುವಾಗಿದೆ. ಅದಕ್ಕೆ ನಾನು ಏಳನೇ ತಾರೀಕು ಫಿಕ್ಸ್ ಮಾಡ್ಕೊಂಬಿಟ್ಟಿದ್ದೀನಿ, ಏಳನೇ ತಾರೀಕು ಫೋಟೋಶೂಟ್ ಇದೆ ಅಂತ ಹೇಳಿದೆ. ಅದಕ್ಕೆ ಆಯಿತು ಅಂದ್ಬಿಟ್ಟು ಅವರು ಕಳಿಸ್ಕೊಟ್ರು. ಪಾಪ ಒಂದೇ ಒಂದು ದಿನಕ್ಕೇ ಕಳಿಸ್ಕೊಟ್ಟಿದ್ದಾರೆ. ಇನ್ನೊಂದು ನನಗೆ ಒಂದು ಗಿಫ್ಟ್ ಬಂದಿದೆ ಗೈಸ್, ಅಪ್ಪು ಸ್ಕೂಲ್ ಪ್ರಿನ್ಸಿಪಲ್ ಅವ್ರ ಕಡೆಯಿಂದ ಗಿಫ್ಟ್ ಬಂದಿದೆ. ಗಿಫ್ಟ್ ಅನ್ನೋದಕ್ಕಿಂತ ಬ್ಲೆಸ್ಸಿಂಗ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಬ್ಲೆಸ್ಸಿಂಗ್.
ಸೊ ನಮಗೆ ತುಂಬ ಪ್ರೀತಿ ಕೊಡ್ತಾರೆ ಗೈಸ್ ಅವ್ರ ಸ್ಕೂಲಲ್ಲಿ, ನಂಗೆ ತುಂಬ ಖುಷಿ ಆಗುತ್ತೆ. ನಾನು ನಿಮ್ಗೆ ಹೇಳಿದ್ದೆ ಅಪ್ಪು ಸ್ಕೂಲಲ್ಲಿ ಏನು ಸ್ಪೋರ್ಟ್ಸ್ ಡೇ, ಆವಾಗಲೂ ಅಷ್ಟೇ ಗೈಸ್, ನನಗೆ ಒಂದು ನಿಂತ್ಕೊಳ್ಳೋಕೆ ಬಿಡ್ತಾ ಇರಲಿಲ್ಲ, ಕೂತ್ಕೊಳ್ಳಿ ಅಂದ್ಕೊಂಡು ಅವರೇ ಪ್ರಿನ್ಸಿಪಲ್ಲೇನೆ ಚೇರ್ ಹಾಕ್ಸ್ಕೊಡೋದು, ಆಮೇಲೆ ನನಗೆ ಊಟ ತಂದು ಕೊಡೋದು ಎಲ್ಲ ಮಾಡಿಸ್ತಾಯಿದ್ರು.
ಹಾಂ, ಸ್ಪೋರ್ಟ್ಸ್.
ತುಂಬ ಖುಷಿ ಆಯಿತು. ಅದ್ರ ಜೊತೆಗೆ ಇದನ್ನು ಮೋನಿತ್ ಇದನ್ನು
ನಾವು ಸ್ಕೂಲಿಗೆ ಬಿಡಕ್ಕೆ ಹೋಗ್ತಾ ಇಲ್ವಲ್ಲ ಇವಾಗ, ಅವ್ನು ವ್ಯಾನಲ್ಲಿ ಬರ್ತಾ ಇದ್ದಾನೆ.
ಹೌದು,
ಮೇ ಬಿ ನಾವು ಸ್ಕೂಲಿಗೆ ಬಿಡಕ್ಕೆ ಹೋಗಿದ್ರೆ ನಮ್ಮ ಕೈಲೇ ಕೊಡ್ತಾ ಇದ್ರು. ಸೊ ಮೋನಿದ್ ಬ್ಯಾಗ್ ಒಳಗಡೆ ಹಾಕ್ಬಿಟ್ಟು ಕಳ್ಸಿದ್ದಾರೆ.
ಅದು ಏನಂತ ಹೇಳಿದ್ದಾರೆ ಅಂದರೆ ಇದನ್ನು ನಿಮ್ಮ ತಾಯಿಗೆ ಕೊಡಬೇಕು ಅಂತ ಹೇಳಿದರೆ ನಾನು ವ್ಯಾನ್ ಇಳಿದ್ಬಿಟ್ಟು ನಮ್ಮ ಮಾವನ್ ಕೇಳ್ತಾ ಇದ್ದಾನೆ, ನಮ್ಮ ತಾಯಿಯಲ್ಲಿ ನಮ್ಮ ತಾಯಿಯಲ್ಲಿ ಅಂತ. ನಾನು ಇದೇನು ಇವತ್ತು ಡಿಫ್ರೆಂಟಾಗಿ ಹಿಂಗೆ ಹೇಳ್ತಿದ್ದಾನಲ್ಲ ಅಂದರೆ, ಸೊ ಅವ್ರ ಮ್ಯಾಮ್ ಹೇಳಿದ್ರಂತೆ ನಿಮ್ಮ ತಾಯಿ ಕೊಡಿ ಅಂತ. ಅದಕ್ಕೆ ಇದೊಂದು ಗಿಫ್ಟ್ ಬಂದಿದೆ. And thank you so much Sukanya ma'am.
Sweet plus
Sweet ನೀವು ಕಳಿಸಿರುವಂತಹ ಬ್ಲೆಸ್ಸಿಂಗ್ ನನಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಕಾಲ್ ಕೂಡ ಮಾಡಿದರು ಅವರು, ಕಾಲ್ ಮಾಡಿ ವಿಶ್ ಮಾಡಿದ್ರು. ನನಗೆ ಯಾವ ರೀತಿ ನಾನು ಅದನ್ನು ನಿಮಗೆ ಬ್ಲೆಸ್ ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಸೊ ಈ ರೀತಿ ಕಳಿಸ್ಕೊಟ್ಟಿದ್ದೀನಿ. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಅಂತ ಹೇಳಿದ್ರು. ಖಂಡಿತವಾಗ್ಲೂ ಇಷ್ಟ ಆಗಿದೆ, because ನನ್ನ ಫೇವ್ರೆಟ್ ಕಲರ್ನೇ ನೀವು ಕಳಿಸಿದ್ದೀರಾ ಅಂದೆ. ಓ ಮ್ಯಾಮ್ thank you ಅಂತಿದ್ರು ಅವರು. ಏನಮ್ಮ
ಆಯ್ತು.
ಇಲ್ಲ, ಮತ್ತೆ ಮಾಡು, ನಾನು ವಿಡಿಯೋ ಮಾಡ್ತೀನಿ, ಓಕೆನಾ? ಸೊ ಇದು ಇದು ಒಂದು ಸ್ಯಾರಿ,
ಇನ್ನೊಂದು ಕಳ್ಸಿಕೊಟ್ಟಿದ್ದಾರೆ.
ಈ ಸ್ಯಾರಿ ಆ್ಯಂಡ್ ಇದ್ರ matching bangle And ಸ್ವೀಟ್ನ ಕಳಿಸ್ಕೊಟ್ಟಿದ್ದಾರೆ.
and sweet.
ನಿಮ್ಮ ನೀವು ಕಳಿಸಿರುವಂಥ ಬ್ಲೆಸ್ಸಿಂಗ್ ನನಗೆ ತಲುಪಿದೆ ma'am. Thank you so much Sukanya ma'am. ನಾನು ಅಂದ್ಕೊಂಡಿರಲಿಲ್ಲ ಇಷ್ಟೊಂದು ಪ್ರೀತಿನ ನಾನು ನಿಮ್ಮ ಹತ್ರ ಎಲ್ಲ ಗಳಿಸಿದ್ದೀನಿ ಅಂತ. ನಾನು ಏನು ಗಳಿಸಿದ್ದೀನಿ ಇಲ್ವೋ ಗೊತ್ತಿಲ್ಲ ಗೈಸ್, ನಾನು ಒಂದಷ್ಟು ಜನ ಪ್ರೀತಿನ ಗಳಿಸಿದ್ದೀನಿ, ಅದೇ ನನಗೆ ತುಂಬ ಖುಷಿ ಅಲ್ವಾ ರೀ?
ಹೌದು, ನಾವೆಲ್ಲೇ ಹೋದ್ರೂ ನಮ್ಮನ್ನ ತುಂಬ ಒಂಥರ ಅಂದರೆ ಅಂದರೆ ನಾರ್ಮಲ್ಗಿಂತ ಎಕ್ಸ್ಟ್ರಾ ಕೇರ್ ತಗೊಂಡು ಅವರು ಇದು ಮಾಡ್ತಾರೆ. ಅದಕ್ಕೆ ನಾವು ಯಾವತ್ತೂ ನಾವು ಅವ್ರಿಗೆ ಚಿರಋಣಿ ಆಗಿರ್ತೀವಿ.
ಚಿರಋಣಿ.
ಬಟ್ ಇದೆಲ್ಲ
ಹಾಸ್ಪಿಟಲ್ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಎಲ್ಲೇ ಗೈಸ್, ಎಲ್ಲೇ ಒಂದು ಔಟ್ಸೈಡ್ ಹೋಗಿರ್ಬೋದು, ಶಾಪಿಂಗ್ ಹೋದಾಗ ಎಲ್ಲೇ ಹೋದರೂ ಒಂದು ಒಂದು ಪ್ರೀತಿನ ಕೊಡ್ತೀರಾ, ನಮ್ಗೆ ಖುಷಿ.
ನೆಕ್ಸ್ಟ್ ಲೆವೆಲ್ ಟ್ರೀಟ್ ಮಾಡ್ತಾರೆ. ಸೊ ಅದಕ್ಕೆ ನಮಗಂತೂ ತುಂಬ ಖುಷಿ ಆಗುತ್ತೆ. ಅಪ್ಪುನಾಗಲಿ ನಮ್ಮನ್ನಾಗಲಿ, ಅಪ್ಪು ಒಬ್ಬನೇ ಹೋಗಿದ್ರು ಅವನು ರೆಕಗ್ನೈಸ್ ಮಾಡಿ ಮಾತಾಡಿರ್ತಾರೆ.
ಹೌದು
ಲಾಸ್ಟ್ ಟೈಮ್ ಅವನು ಊರಿಂದ ಬರಬೇಕಾದ್ರೆ ಬೇಕ್ರಿ ಕರ್ಕೊಂಡು ಹೋಗಿದ್ದಾರೆ ಅವ್ರ ಅಜ್ಜಿ ತಾತ.
ಹೌದೌದು. ಅವನಿಗೇನೋ ಏನು ಕೊಟ್ಟರು ಮೊನ್ನೆ ಬೇಕ್ರಿಲಿ ನಿಮಗೆ? ಚಾಕ್ಲೇಟ್ ಚಾಕ್ಲೇಟ್ನೆಲ್ಲ ಕೊಟ್ಟು ಕಳಿಸಿದ್ದೀರಾ?
ಚಾಕ್ಲೇಟ್ ಚಾಕ್ಲೇಟ್ ಕೊಟ್ಟು ನಿಮ್ಮ ಅಮ್ಮಂಗೆ ಮಗು ಆಯ್ತಾ ಅಂತೆಲ್ಲ ಕೇಳಿ ಚಾಕ್ಲೇಟ್ ಎಲ್ಲ ಕೊಟ್ಟು ಕಳಿಸಿದ್ರು.
ಮಗು ಆಗೈತೆ, ಇವಾಗಲೇ ಆಗೈತೆ ಅಂದ್ರು.
ಹ್ಞೂ ಹ್ಞೂ
ಹೌದಾ? Thank you ma'am, thank you once again, thank you so much. And ನಾನು ಕಾಲಲ್ಲಿ ಕೂಡ ಮಾತಾಡಿದೆ. I think ಅವ್ರ ವೀಡಿಯೋ ನೋಡ್ತಾ ಇರ್ತಾರೆ ಅಂತ ಗೊತ್ತು ನನಗೆ. ಎಸ್ ಗೈಸ್, ಇವಾಗ
ನಾವು ಸೀಮಂತ ಮಾಡ್ಕೊಳ್ದೇನೆ ಇಷ್ಟೊಂದೆಲ್ಲ ಬರ್ತಿದ್ವಿ. ಏನಾದ್ರು ಸೀಮಂತ ಆಗ್ಬಿಟ್ಟಿದ್ರೆ ಇನ್ನೂ ನಮಗೆ ಜಾಸ್ತಿ ಬ್ಲೆಸ್ಸಿಂಗ್ಸ್ ಎಲ್ಲ ಸಿಗ್ತಾ ಇತ್ತು ಅನ್ಸುತ್ತೆ.
ಅಯ್ಯೋ ಚಿನ್ನಿ ಅಲ್ಲ, ಇವತ್ತು ಏನು ಗೊತ್ತಾ,
ಸೊ ಇರಲಿ, ನೋಡೋಣ.
ಇನ್ನೊಂದೇನು ಗೊತ್ತಾ, ಆಲ್ರೆಡಿ ಡೆಲಿವರಿ ಡೇಟ್ ಫಿಕ್ಸ್ ಆಗಿದೆ, ಧನುರ್ಮಾಸನೂ ಮುಗ್ದಿಲ್ಲ ಇನ್ನು.
ಹ್ಞೂ ಹ್ಞೂ
ಎಲ್ಲರೂ ಸೇಫಾಗಿ ಡೆಲಿವರಿ ಆಗಲಿ ಅಂತ ಹೇಳ್ತಾ ಇಲ್ಲ. ಒಂದಷ್ಟು ಜನ ಒಂದಷ್ಟು ಜನ ಹೇಳ್ತಾ ಇದ್ದಾರೆ, ಇನ್ನೊಂದಷ್ಟು ಜನ ಬೇಕು ಅಂತಲೇ ಇರ್ತಾರಲ್ಲ, ಸೀಮಂತ ಮಾಡ್ಕೊಳ್ಳಲ್ವಾ, ನಿಮ್ಮ ಆಸೆ ಆಗಿತ್ತು ಅದು. ಯಾವಾಗ ಹೇಳ್ದೆ ಗುರು ನನ್ನ ಆಸೆ ಅಂತ?
ನಾನು ನಾನು ಅನ್ಕೊಂಡಿದ್ದಿದ್ದು ಅಷ್ಟೇ.
ಅಲ್ಲ, ಸೀಮಂತ ಆಸೆ ಅಂತ ನನಗೆ ಎಲ್ಲಿ ಹೇಳಿದ್ದೀನಿ? ಫಸ್ಟ್ ಆಫ್ ಆಲ್ ನಾನು ಸೀಮಂತ ಬೇಡವೇ ಬೇಡ ಅಂತಲೇ ಹೇಳಿದ್ದೆ. ನಾನು ಒಂದು ಫೋಟೋ ಶೂಟ್ ಮಾಡಿಸು ಅಂತ ಮಾತ್ರ ನಾನು ಹೇಳಿದ್ದೆ. ಹಾಂ, ಸುಮಾರು ಜನ ಹಂಗೆ ಮಾಡಿದ್ರು.
ಹೌದು, ಅದಕ್ಕೆ ನಾವೀಗ ಫೋಟೋಶೂಟ್ ಮಾಡ್ಸೋದಕ್ಕೆ ಅಂತಾನೆ.
ನಾನು ಕರ್ಮ ಗುರು ಅಂದ್ಬಿಟ್ಟು ಈ ಥರ ಸಿಂಬಲ್ ಕಳಿಸಿದ್ದೆ.
ಹ್ಞೂ
ಇನ್ನೇನು ಹೇಳಲಿ ಪಮ್ಮಿ, ಇಷ್ಟೆಲ್ಲ ಕ್ರಿಟಿಕಲ್ಲಾಗಿ ನಾನು ಹಾಸ್ಪಿಟಲೈಸ್ ಆಗಿ ಡೆಲಿವರಿ ಇದು ಡಿಸ್ಚಾರ್ಜ್ ಆಗಿ ಬಂದು ಬೆಡ್ ರೆಸ್ಟಲ್ಲಿದ್ದೀನಿ ನಾನು. ಅವ್ರು ನೋಡಿದ್ರೆ ಹಿಂಗೆ ಹೇಳ್ತಾ ಇದ್ದಾರೆ, ಸೀಮಂತ ಮಾಡ್ಕೊಳ್ಳಲ್ವ ನಿಮ್ಮ ಆಸೆ? ನನ್ನ ಆಸೆ ಇಲ್ಲಪ್ಪ, ನನ್ನ ಆಸೆ ಇರೋದು ಫೋಟೋಶೂಟ್ ಒಂದೇ. ಮಂಗಳವಾರ ಫೋಟೋಶೂಟ್ ಆಗ್ತಾಯಿದೆ ಇನ್ನೊಂದು ಟೂ ಡೇಸಲ್ಲಿ, ಅಷ್ಟೇ ನನ್ನ ಆಸೆ ಇರೋದು. ಸೀಮಂತ ನಾವು ಮಾಡ್ಕೋತಾ ಇಲ್ಲ, because delivery date fix ಆಗಿರೋ ಕಾರಣದಿಂದ. ಸೀಮಂತ ಆಗಸ್ಟಲ್ಲೇ ಡೆಲಿವರಿ ಆಗಿ ನಮ್ಮ ಮಗು ನಮ್ಮ ಮನೆಗೆ ಬಂದ್ಬಿಟ್ಟಿರುತ್ತೆ. ಆದ್ದರಿಂದ ನಾವು ಸೀಮಂತನ ಮಾಡ್ತಾ ಇಲ್ಲ, ಹೇಳ್ಬಿಡು.
ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಡೇಟ್ ನಮಗೆ ತುಂಬ ಹತ್ರ ಇರೋದು ಮತ್ತು ಅಂದರೆ ಆಗ್ತಾ ಇಲ್ಲ.
ದಿನ ಎಣಿಸ್ತಾ ಇದ್ದೀವಿ ನಾವು,
ಸೊ ಹಂಗಾಗಿ ಧನುರ್ಮಾಸನೂ ಇದೆ, ಫೋರ್ಟೀನ್ತ್ ಮುಗಿಬೇಕು, ಫೋರ್ಟೀನ್ತ್ ಆದಮೇಲೆ ಹಬ್ಬ ಇದೆ. ಸೊ ಹಬ್ಬ ಆದಮೇಲೆ ಪ್ಲ್ಯಾನ್ ಮಾಡ್ಕೊಂಡಿದ್ವಿ ನಾವು, ಬಟ್ ತುಂಬಾ ನಿಯರ್ ಇರೋದ್ರಿಂದ ಸೊ ಹಾಗಾಗಿ ಇವಾಗ ಸದ್ಯಕ್ಕೀಗ ಸೀಮಂತದ್ದು ಬೇಡ.
ಅಷ್ಟರಲ್ಲೇ ಡೆಲಿವರಿ ಆಗ್ಬಿಡುತ್ತೆ.
ಸೊ ಹಂಗೆ ಸುಮ್ಮನೆ ಇದು ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಅದಾದಮೇಲೆ ಬೇಕಾದ್ರೆ ನೆಕ್ಸ್ಟು ನಾಮಕರಣ ಆ ಥರ ಏನಾರು ಫಂಕ್ಷನ್ ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ನೋಡೋಣ. ಅದನ್ನು
ಅದನ್ನು ಏನು ಅಂದ್ಕೊಂಡಿಲ್ಲ ನಾವು. ಸೊ ನೋಡೋಣ, ಯಾಕಂದರೆ ನಾನು ನನಗೆ ಗೊತ್ತಿತ್ತು ನಮಗೆ ಗೊತ್ತಾಗುತ್ತೆ ಅದಾಗುತ್ತಾ ಇಲ್ವಾ ಅನ್ನೋದು ನಮ್ಗೆ ಗೊತ್ತಾಗುತ್ತೆ, because ನಮ್ಮ ಹೆಲ್ತ್ ನಮಗೆ ಗೊತ್ತಿರುತ್ತಲ್ವ, ಅದರಿಂದ. ಸೊ ನಾನು ಯಾವ ಗೌನ್ನ ಸೆಲೆಕ್ಟ್ ಮಾಡಿ ಫೈನಲ್ಲಾಗಿ ತರಿಸಿದ್ದೀನಿ ಅಂದ್ಬಿಟ್ಟು ನಾನು ಆಮೇಲೆ ತೋರಿಸ್ತೀನಿ. ಸೊ ಈಗ ಅಪ್ಪು ಕೈಲಿ ಒಂದು ವೀಡಿಯೋ ಮಾಡಿಸ್ಬಿಡೋಣ. ಅದಾದಮೇಲೆ ನನಗೆ ಇನ್ನೂ ಪರ್ಫ್ಯೂಮ್ ವೀಡಿಯೋ ಮಾಡಿ ಅವರಿಗೆ ಪ್ರೊವೈಡ್ ಮಾಡಬೇಕು. ಅದೇನು ನನ್ನ ಅಕೌಂಟ್ಗೆ ಹಾಕ್ಕೊಳ್ಳೋಂಗಿಲ್ಲ, ಅವ್ರು ಅವ್ರ ಪೇಜ್ಗೆ ಹಾಕ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಅದನ್ನು ಮಾಡಿಸ್ಕೊತಾ ಇದ್ದಾರೆ. ಸೊ ನನಗೆ ಶುರು ಮಾಡೋಣ. ಅಪ್ಪು ಹಂಗೆ ಆಟಾಡ್ತಾ ಇರ್ಬೇಕು, ನಾನು ಬರ್ತೀನಿ, ಸರ್ಪ್ರೈಸ್ ಈಗ.
ವಿಡಿಯೋ ಮಾಡು.
ಎಸ್ ಗೈಸ್, ಇವಾಗ ವ್ಯಾಕ್ಯೂಮ್ ಕ್ಲೀನರ್ ನೋಡಿ ಹಳೆಯದೇ ಬಂದಿದೆ. ಅಲ್ಲಿ ದೊಡ್ಡ ಬಾಕ್ಸ್ ಅಲ್ಲಿಟ್ಟಿದ್ದಾರೆ. ಇದು ಗೇಜ್ ಇದೆ ಅಲ್ವ ರೀ? ಏನಮ್ಮ ಕೊಡೋದು ಪೈಪು ಚಿನ್ನಿ ನೋಡಿ, ಇದು ಎಷ್ಟು ವೆಯ್ಟ್ ಇತ್ತು ಮಮ್ಮಿ, ಅದು ವೆಯ್ಟ್ ಇತ್ತಾ?
ಹ್ಞೂ ಹ್ಞೂ ಏನಪ್ಪು?
ನಮ್ಗೆ ಇಷ್ಟನೇ ಆಗಿರಲಿಲ್ಲ. ಅಯ್ಯೋ ಪ್ರಮೋಷನ್ಗೆ ಅದನ್ನು ಕಳಿಸ್ಬಿಟ್ರಲ್ಲಪ್ಪ, ನಮ್ದು ಎಷ್ಟು ಇಷ್ಟ ಆಗಿದ್ದಿದ್ದು ಹೊರ್ಟೋಯ್ತಲ್ಲ, ನನ್ಗೆ ಬೇಜಾರಾಗಿತ್ತಲ್ಲ ಪಮ್ಮಿ.
ಹ್ಞೂ
ಅಪ್ಪು ಬಂದರೆ ಮಾತ್ರ ಏನು ತತ್ತೀನಿ ಹೇಳು?
ಸೂಪರಾಗಿದೆ. ಮತ್ತು ಇದು ಕೆಪಾಸಿಟಿನೂ ಜಾಸ್ತಿ.
ಹ್ಞೂ ಇದು two thousand two hundred watts, ಅದು ಬಂದು thousand six hundred watts.
Same price.
ಹಾಂ, ಸೇಮ್ ಪ್ರೈಸು. ಮತ್ತು ಇದ್ರದ್ದು ಫೀಚರ್ಸು ಅದಕ್ಕಿಂತ ಇದು ಚೆನ್ನಾಗಿದೆ ಫೀಚರ್ಸ್ ಅಂತ ನಂಗೆ ಅನ್ನಿಸ್ತು. ಆಮೇಲೆ ವಾಟರ್ ಕೆಪಾಸಿಟಿನೂ ಜಾಸ್ತಿ ಇದೆ ಇದು.
ಬಟ್ ಅವರು ಅದೇ ಬೇಕು ಅಂದರು, ಪ್ರಮೋಷನ್ಗೆ ಅದೇ ಬೇಕು ಅಂದರು.
ಆಮೇಲೆ ಆಮೇಲೆ ಚೆನ್ನಾಗಿದೆ ಫುಲ್ಲು. ನೋಡಿ ಎಷ್ಟು ನೀಟಾಗಿ one point five litres back capacity ಇದೆ.
ಅದೇನು ಡೇಟಪ್ ಆಯಿತು,
ಡಸ್ಟ್ ಕಲೆಕ್ಟ್ ಆಗುತ್ತೆ. ಆಮೇಲೆ ಇದರಲ್ಲಿ ನಿಮಗೆ ಇದೂ ಅಷ್ಟೇ ಅಟ್ಯಾಚ್ಮೆಂಟ್ಸು, ನಾಲ್ಕು ಅಟ್ಯಾಚ್ಮೆಂಟ್ಸ್ ಇದೆ.
ವೆಯ್ಟ್ ಇದೆ.
ಸೊ ಇದು ಫ್ಲೋರ್ ಕ್ಲೀನ್ ಮಾಡ್ಕೋಬೋದು, ಕಾರ್ಪೆಟ್ ಕ್ಲೀನ್ ಮಾಡೋದಕ್ಕೆ ಸಪ್ರೇಟ್ ಇದೆ.
ಮತ್ತು
ಮತ್ತು ಇದು ಮಾಮೂಲಿ ಇದು ಕಿಟಕಿ ಹತ್ರ ಎಲ್ಲ ಕ್ಲೀನ್ ಮಾಡ್ಕೋಬೋದು, ಅಂದರೆ ಕಾರ್ ಕ್ಲೀನ್ ಮಾಡ್ಕೊಬೋದು ಇದರಲ್ಲಿ. ಆಮೇಲೆ ಇದು ಬಂದು ಸೋಫಾ ಸೆಟ್ ಎಲ್ಲ ಕ್ಲೀನ್ ಮಾಡ್ಕೋಬೋದು. ಸೊ ಇಷ್ಟು ಇದೆ ಅದು ಅಟ್ಯಾಚ್ಮೆಂಟ್ಸು, ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ಎಕ್ಸ್ಟೆನ್ಷನ್ ಪೈಪು.
ನಮಗಂತೂ ನಮ್ಗೆ ಇಷ್ಟಪಟ್ಟಿದ್ದೇ ಬಂತಲ್ಲ ಅನ್ನೋದು ಒಂದೊಂದು ಖುಷಿ. ಆ್ಯಂಡ್ ಆರಾಮಾಗಿ ಇದರಲ್ಲಿ ಇವಾಗ ನಾವು ಕ್ಲೀನ್ ಮಾಡ್ಕೋಬೋದು.
ಮತ್ತು ಅವಾಗ ಇದಕ್ಕೆ ಬೇಕು ಅಂತಂದಾಗ ನಮಗೆ ಡೆಲಿವರಿನೂ ಲೇಟ್ ಆಗ್ತಿತ್ತು, ಆಮೇಲೆ ರೀಫಂಡು ಲೇಟ್ ಆಗ್ತಿತ್ತು, ಎಲ್ಲ ಲೇಟ್ ಆಗ್ತಿತ್ತು. ಈಗ ಮನೆಗೆ ಬುಕ್ ಮಾಡಿಕೊಡೋದ್ರಿಂದ ಒಂದಿನಕ್ಕೆ ಆರಾಮಾಗಿ, ಮೊನ್ನೆ ಬುಕ್ ಮಾಡಿದ್ದು ಅನ್ಸುತ್ತೆ, ಇವತ್ತು ಆಲ್ರೆಡಿ ಬಂದ್ಬಿಡ್ತು.
ಹ್ಞೂ
ಮತ್ತು ಅವತ್ತು ಎಕ್ಸ್ಚೇಂಜ್ ರೀಫಂಡ್ ಆಗ್ತಾಗೂ ಒಂದೇ ದಿನಕ್ಕೆ ಆಗೋಯ್ತು. ಬಟ್ ಅದ್ರದ್ದು ಪ್ರಾಡಕ್ಟು ಪಾಪ ಅವರು ತುಂಬಾ ವೇಟ್ ಮಾಡಿದ್ರು ಪೇಷನ್ಸಿಂದ. ಸೊ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಡೇಸೇ ಆಗೋಗಿತ್ತು ಅವ್ರ ಪ್ರಾಡಕ್ಟ್ ಬಂದು, ನಾವು ಇದು ಮಾಡೋದಕ್ಕೆ ಡಿಲೇ ಆಗೋಯ್ತು.
ನಮ್ದು ಡಿಲೇ ಇದ್ದಿದ್ದು. But response is good.
but response ಹಾಗೆ ರೆಸ್ಪಾನ್ಸು ಹಾಗೆ ಕೊಟ್ಟರು. ಆಮೇಲೆ ಪೇಮೆಂಟ್ಸು ಅಷ್ಟೇ ಅವ್ರದ್ದು ಬೇಗ ಒಂದೇ ದಿನಕ್ಕಾಯಿತು.
Payment ಒಂದೇ ದಿನಕ್ಕೆ.
ಬಟ್ ಅವರು
ಇದು ಕೊಟ್ಟು ಪಾಪ ನಮ್ಗೆ ಅಷ್ಟು ದುಡ್ಡು ಕೊಟ್ಟವ್ರೆ ಅಂದರೆ ಗ್ರೇಟ್.
ಹ್ಞೂ ಆಮೇಲೆ ನಾವು ಹಾಸ್ಪಿಟಲಲ್ಲಿ ಇದ್ದೀವಿ, ವೀಡಿಯೋ ಮಾಡೋಕ್ಕಾಗಲ್ಲ ಅಂದಿದ್ದಕ್ಕೂ ಅಕ್ಸೆಪ್ಟ್ ಮಾಡಿದ್ರು ಅವರು ಅವತ್ತು ಒಂದಿನ. ಸೊ ಆ ಥರ ಯಾರೂ ಬ್ರ್ಯಾಂಡ್ ಅವ್ರು ಜಾಸ್ತಿ ವೆಯ್ಟ್ ಮಾಡಲ್ಲ. ಸೊ ಈ ಬ್ರ್ಯಾಂಡ್ ಅವರು ವೆಯ್ಟ್ ಮಾಡಿದ್ರು, ಗುಡ್.
ಅವ್ರು ಯಾರು ಗೊತ್ತಾ ಗೈಸ್, ನಮಗೆ ಒಂದ್ಸಲ ಮನೆ ಕ್ಲೀನಿಂಗಿಗೆ ಒಂದಿತ್ತಲ್ಲ, ಅವರೇ ಇದನ್ನು ನಮಗೆ ಕಳಿಸಿರೋದು.
ಅದು ಬಾಯ್. ಹ್ಞೂ
ನಾವು ಹೇಳಿದ್ವಿ, ನಾವು ಇದನ್ನು ಎಕ್ಸ್ಚೇಂಜ್ ಮಾಡ್ಕೋತೀವಿ ಅಂತ ಅವ್ರಿಗೆ ಹೇಳಿದ್ವಿ ನಾವು. ಸೊ ಓಕೆ ಸರ್ ಫೈನ್, ನೀವು ಶೂಟ್ ಆದಮೇಲೆ ಎಕ್ಸ್ಚೇಂಜ್ ತೊಗೊಳ್ಳಿ ಅಂದರು. ಸೇಮ್ ಪ್ರೈಸ್, ಅದು ಆರು ಸಾವಿರ, ಇದು ಆರು ಸಾವಿರನೇ. ಬಟ್ ಇದೊಂದು ಹೆವಿ ಗೇಜ್ ಇದೆ, ಅದು ಗೇಜ್ ಇರಲಿಲ್ಲ, ನಾನು ಪ್ರಾಂಪ್ಟಾಗಿ ಹೇಳ್ತೀನಿ, ನೀವೇನಾರು ಆರ್ಡ್ರ್ ಮಾಡಿದ್ರೆ ಅದು ಮಾಡಬೇಡಿ, ಇದು ಮಾಡ್ಕೊಳ್ಳಿ. ಚೆನ್ನಾಗಿದೆ.
ಡಸ್ಟ್ ಮಾತ್ರ ಸಖತ್ತಾಗಿ ತೆಗೆಯುತ್ತೆ ನಿಮ್ಮ carpet ಎಲ್ಲ.
ಬ್ರ್ಯಾಂಡ್ is same Agaro.
ಯಾರು ಬ್ರ್ಯಾಂಡ್ ಸೇಮು, ಬಟ್ ನಿಮಗೆ ಇದು ಚೇಂಜ್ ಅಷ್ಟೇ, ಅದು ವ್ಯಾಟೇಜ್ ಚೇಂಜ್ ಆಗುತ್ತೆ. ಇದು ಅದಕ್ಕಿಂತ ಸ್ವಲ್ಪ ವ್ಯಾಟೇಜ್ ಜಾಸ್ತಿ ಇದೆ.
ನಮ್ಮನೆಗೆ ಯೂಸ್ಫುಲ್ಲು. ಅದರಲ್ಲಂತೂ ನಮಗೆ ಕಾರಿಗೆ ಬೇಕಿತ್ತು, ತುಂಬ ಧೂಳಾಗುತ್ತೆ ನಮ್ಮ ಕಾರ್.
ಕಾರ್ಗೆ ಇದು ಬೇಕಾಗಿತ್ತು ನನಗೆ ಮೇಯ್ನಾಗಿ, ಸೊ ಸಿಕ್ತು.
ಹ್ಞೂ
ಆರಾಮಾಗೆಲ್ಲ ಕಾರ್ ಕ್ಲೀನ್ ಮಾಡ್ಕೋಬೋದು.
ಅಷ್ಟೆ. ಎಸ್ ಗೈಸ್, ನಾನು ಒಂದು ಅಪ್ಪದು ಮುಗಿಸಿ ಆಲ್ರೆಡಿ ಪೋಸ್ಟ್ ಮಾಡಾಯಿತು. ಆ್ಯಂಡ್ ಇನ್ನೊಂದು ಪರ್ಫ್ಯೂಮ್ದು ಆಲ್ರೆಡಿ ಅವ್ರಿಗೂ ಕಳಿಸಾಯಿತು ವೀಡಿಯೋನ. ಪಾಪ ಅವರು ಟಕ್ ಅಂತ ಪೇಮೆಂಟ್ ಹಾಕಿದ್ರು ಗೈಸ್, ಮೋಸ ಮಾಡಲಿಲ್ಲ. ಕೆಲವೊಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ವೀಡಿಯೋ ಮಾಡಿಸ್ಕೊಂಡು ಕಳಿಸ್ಕೊಂಬಿಟ್ಟು ಪೇಮೆಂಟ್ ಹಾಕಲ್ಲ, ಚೆನ್ನಾಗಿ ಆಟಾಡಿಸ್ಬಿಡ್ತಾರೆ. ಸೊ ಅದಕ್ಕೆ ನಾನು ಇವಾಗ ರೂಲ್ಸ್ನೇ ಚೇಂಜ್ ಮಾಡ್ಕೊಂಬಿಟ್ಟಿದ್ದೀನಿ. ವೀಡಿಯೋ ಶೂಟ್ ಮಾಡೋಕ್ಕೆ ಮುಂಚೆ ಹಾಫ್ ಪೇಮೆಂಟು, ವೀಡಿಯೋ ಶೂಟ್ ಆದಮೇಲೆ ಹಾಫ್ ಪೇಮೆಂಟ್ ಹಾಕಬೇಕು ಅಂತ. ಸೊ ಹಾಫ್ ಪೇಮೆಂಟ್ ಆವಾಗಲೇ ಹಾಕಿದ್ರು ವೀಡಿಯೋ ಶೂಟ್ ಮಾಡಿ ಕಳಿಸಿದ್ಮೇಲೆ. ಪಾಪ ಟಕ್ಕಂತ ಇನ್ನೂ ಹಾಫ್ ಪೇಮೆಂಟ್ ಹಾಕಿದ್ರು ಅವರು. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಕೆಲವೊಂದು ಇನ್ಫ್ಲೂಯೆನ್ಸರಿಂದನೇ ಒಂದಷ್ಟು ಮಾರ್ಕೆಟ್ಗಳ ಹಾಳಾಗ್ಬಿಡುತ್ತೆ. ಏನೋ ಒಂದು ಕೊಡ್ತಾರೆ, ಫ್ರೀಯಾಗಿ ಮಾಡೋಣ ಅಂದ್ಬಿಟ್ಟು ಮಾಡ್ತಾರೆ. ಬಟ್ ನಾನು ಯಾವುದೂ ಅಷ್ಟೇ ಗೈಸ್, ಫ್ರೀ ಕೊಲಾಬ್ ನಾನು ಮಾಡೋದೇ ಇಲ್ಲ. ಏನಿದ್ರು ನಾನು ಪೇಡೇ ಮಾಡೋದು. ಅವ್ರು ಎಷ್ಟೇ ಸಾವಿರ ಪ್ರಾಡಕ್ಟ್ ಕಳಿಸಿದ್ರು ನಾನು ಪೇಮೆಂಟ್ ತೊಗೋತೀನಿ ವೀಡಿಯೋ ಮಾಡೋಕ್ಕೆ. ಅಂದರೆ ನಾವು ಸ್ಟ್ರಗಲ್ ಮಾಡಿ ಮಾಡಿ ನೆಟ್ಟೆಲ್ಲ ಖರ್ಚು ಮಾಡಿಕೊಂಡು ಮಾಡಿರ್ತೀವಲ್ಲ, ಸೊ ಅದಕ್ಕೋಸ್ಕರ. ಆ್ಯಂಡ್ ಎರಡು ಮುಗೀತು, ಇನ್ನೊಂದು ಮಾಡಬೇಕಿತ್ತು ಸೀರೆದು. ನಾನು ಇಷ್ಟು ತುಂಬ ಇಷ್ಟ ಆಯಿತು ಸೀರೆ, ಗ್ರೀನ್ ಕಲರ್ದು ಅಂದ್ನಲ್ಲ, ಅದು ನಾರೀಸ್ ಬುಟಿಕ್ಯೂ ಅಂತೇನೋ ಒಂದು ಪೇಜ್ ಇದೆ, ಆ ಪೇಜಿಂದ ಬಂದಿದ್ದು. ಅದನ್ನು ಸ್ಟಿಚ್ ಮಾಡಿಸಿದ್ದೆ. ಅದಾದಮೇಲೆ ಫೋಟೋಶೂಟದು ಸ್ಯಾರಿ ಸ್ಟಿಚಿಂಗ್ ಕೊಟ್ಟಿದ್ನಲ್ಲ, ಅದರ ಅಳತೆಗೆ ಕೊಟ್ಬಿಟ್ಟಿದ್ದೀನಿ. ಸ್ಟಿಚ್ ಮಾಡಿಸಿದ್ದೆ ಬ್ಲೌಸು. ಅವ್ರು ಎಂಟೂವರೆ ಕೊಡ್ತೀನಿ ಅಂದರು. ಇವತ್ತು ಆಗುತ್ತಾ ಮಾಡೋಕ್ಕೆ ಅನ್ನೋದೇ ಡೌಟು. ಸೊ ಇವತ್ತು ಆಗಿಲ್ಲ ಅಂದರೆ ನಾಳೆ ಪೋಸ್ಟ್ ಮಾಡಲೇಬೇಕು ಪಾಪ ಅವ್ರದ್ದು. ಅವ್ರದ್ದು ಆಲ್ಮೋಸ್ಟ್ ಒನ್ ಮಂತೇ ಆಗೋಯ್ತು, ಬಂದು ಮಾಡೇ ಇಲ್ಲ. ಸೊ ಅವರು ಏನು ಮಾಡಿ ಮಾಡಿ ಬೇಗ ಅಂತ ಏನು ನನಗೆ ರಿಸ್ಕ್ ಕೊಡಲಿಲ್ಲ ಪಾಪ. ಅದಕ್ಕೆ ನಾಳೆ ಇವತ್ತಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ನಾಳೆನಾದರೂ ನಾನು ಮಾಡಿ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾಳೆ ಮೆಹಂದಿ ಆರ್ಟಿಸ್ಟ್ ಕೂಡ ಬರ್ತಾ ಇದ್ದಾರೆ. ನಾನು ಮೆಹಂದಿ ಹಾಕಿಸ್ಕೋಬೇಕು ಅನ್ನೋದು ಒಂದು ಆಸೆ ಇತ್ತು. ನನ್ನ ಆಸೆಗಿನ್ನ ನಂಗೆ ನನ್ನ ಕೈಲಿ ಮೆಹಂದಿ ನೋಡೋದು ಪ್ರಮೋದ್ ಅವ್ರಿಗೆ ತುಂಬ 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 ಇಷ್ಟ. ಸೊ ಅವ್ರಿಗೋಸ್ಕರ ಈ ಮೆಹಂದಿನ ಹಾಕ್ಸ್ಕೊತಾ ಇದ್ದೀನಿ. ಸೊ ಮೆಹಂದಿ ಹಾಕೋಕ್ಕೆ ಒಂದು ಲೆವೆನ್ ಲೆವೆನ್ ತರ್ಟಿ ಅನ್ನಂಗೆ ಬರ್ತಾರೆ. ಅದರದ್ದು ವಿಡಿಯೋ ಎಲ್ಲ ಚೆನ್ನಾಗಿ ಮಾಡಿಕೊಡ್ಬೇಕು ಪಾಪ ಅವ್ರಿಗೆ. ಅವ್ರ ಪೇಜ್ ನೋಡಿದ್ರೆ ನನಗೆ ಇಲ್ಲ ಅಂದರೂ ಒಂದು ನಾಲ್ಕರಿಂದ ಐದು ಅಕೌಂಟ್ ಅಪ್ರೋಚ್ ಬಂದಿತ್ತು ಮೆಹಂದಿಗೆ. ಅದರಲ್ಲಿ ನಾನು ಎಲ್ಲರದು ಕಂಪೇರ್ ಮಾಡಿ ಒಂದು ಪೇಜನ್ನು ಸೆಲೆಕ್ಟ್ ಮಾಡಿದ್ದೀನಿ. ಅವ್ರದ್ದು ಈ ಕೈಗೂ ಈ ಕೈಗೂ ಫಿನಿಶಿಂಗು ಸೇಮ್ ಬರುತ್ತೆ, ಪರ್ಫೆಕ್ಟಾಗಿರುತ್ತೆ. ಇನ್ನೊಂದಷ್ಟು ಪೇಜ್ ನೋಡಿದೆ, ಒಂದು ಕೈಲಿ ಇರೋ ಫಿನಿಶಿಂಗು ಇನ್ನೊಂದು ಕೈಲಿ ಫಿನಿಶಿಂಗ್ ಬರಲ್ಲ. ಅಂಥದ್ದನ್ನ ನಾನು ಬೇಡ ಅಂದ್ಬಿಟ್ಟು ರಿಜೆಕ್ಟ್ ಮಾಡಿ ಸೊ ಫೈನಲಿ ಒಂದು ಅಕೌಂಟನ್ನ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೊ ಅವರು ನಾಳೆ ಲೆವೆನ್ ಲೆವೆನ್ ತರ್ಟಿ ಅನ್ನಂಗೆ ಬರ್ತೀನಿ ಅಂತ ಹೇಳಿದ್ದಾರೆ, ಕಾಲ್ ಮಾಡ್ತಾರೆ.
ಆಮೇಲೆ ಮೆಹಂದಿ ಹಾಕ್ಸ್ಕೊಂಬಿಟ್ರೆ ಸಾಕು. ಪ್ರಮೋದವ್ರಿಗೆ ಬೇರೆ ನಾಳೆ ಕೆಲಸ ಇದೆ, ಹೊರಗಡೆ ಹೋಗ್ತೀನಿ ಅಂತಿದ್ದಾರೆ. ಅದಕ್ಕೆ ಅವ್ರು ಬಂದು ಹೋದ್ಮೇಲೆ ನೀವು ಹೋಗಿ ಅಂತ ಹೇಳಿದ್ದೀನಿ. Because ನನಗೆಲ್ಲ ವೀಡಿಯೋ ಮಾಡಿಕೊಡ್ಬೇಕು, ಇನ್ಸ್ಟಾಗ್ರಾಮ್ಗೆ ಯೂಟ್ಯೂಬ್ಗೆ ಎಲ್ಲ ವೀಡಿಯೋ ಮಾಡಿಕೊಡ್ಬೇಕು ಅಂದರೆ ಪ್ರಮೋದವ್ರು ಇರಲೇಬೇಕು. ಸೊ ಅದಕ್ಕೋಸ್ಕರ ಅವ್ರ ಹಳೆ ಹಣ್ಣುಗಳನ್ನ ಇಟ್ಕೊಂಡು ರೆಡಿ ಆಗಿದ್ದಾರೆ ನಂಗೆ ಕೊಡೋಕ್ಕೆ.
ಯಾವ ಜ್ಯೂಸ್ ಬೇಕು? ಆ್ಯಪಲ್, ದಾಳಿಂಬೆ, ಮೋಸಂಬಿ, orange.
I want orange, but ಅದಕ್ಕೆ ವಾಟರ್ ಆ್ಯಡ್ ಮಾಡಬೇಡ.
ವಾಟರ್ ಆ್ಯಡ್ ಮಾಡೋದು ಬೇಡ.
ಶುಗರ್ ಹಾಕಂಗಿಲ್ವಲ್ಲ.
ಆರೆಂಜ್ My orange.
ನಿಂಗೂ ಆರೆಂಜ್ ಅಪ್ಪು?
ಹಾಂ.
ಹ್ಞೂ.
ನಾನು ಬಿಸ್ನೆಸ್ ಫೋನ್ ಇಟ್ಕೊಂಡು ಜಮಾಯಿಸ್ತಾ ಬಿಡಿಸ್ಕೊಡ್ಲಾ? ಕೊಡಿ. ಎಸ್ ಗೈಸ್, ನಾನು ಮಲ್ಕೊಂಬಿಟ್ಟಿದ್ದೆ ಇಲ್ಲೇ. ಅಪ್ಪು ಮತ್ತು ಪ್ರಮೋದ್ ಅವರು ಹೋಗಿ ಬ್ಲೌಸ್ನ ಇಸ್ಕೊಂಡು ಬಂದಿದ್ದಾರೆ. ಆ್ಯಂಡ್ ಇದು ಬಂದು ಇದು ರೆಂಟೆಡ್ ಗೌನು ಕಳಿಸ್ಕೊಟ್ಟಿದ್ದಾರೆ. ಅದು ಸ್ಟಿಚಿಂಗ್ ಲೇಟ್ ಆಗುತ್ತೆ ಅಂದಲ್ಲ, ಸೊ ನನಗೇನು ಅದೇ ಪರ್ಟಿಕ್ಯುಲರ್ ಬೇಕು ಅಂತೇನಿರಲಿಲ್ಲ. ಸೊ ಆದರೆ ಕಸ್ಟಮೈಸ್ ಬೇಗ ಮಾಡಿ ಅಂದಿದ್ದೆ, ಬಟ್ ಅವ್ರು ಇನ್ನೂ ಸ್ಟಿಚಿಂಗಲ್ಲೇ ಇದೆ ಅಂತಿದ್ದಾರೆ. ಅದಕ್ಕೆ ನಾನು ಬೇರೆದನ್ನ ಸೆಲೆಕ್ಟ್ ಮಾಡಿದ್ದೀನಿ, ವೇರ್ ಮಾಡಿದಾಗ ತೋರಿಸ್ತೀನಿ. ಈಗ ಫುಲ್ ಬಿಚ್ಚೋಕ್ಕಾಗಲ್ಲ, because ನಾನು ಹಿಂದೆ ಎಲ್ಲ ಬಾಲ ಥರ ಎಲ್ಲ ಬರುತ್ತಲ್ಲ, ಅದನ್ನು ಬುಕ್ ಮಾಡ್ಕೊಂಡಿದ್ದೀನಿ ಮಾಡ್ಕೊಂಡಿದ್ದೀನಿ ನಾನು ಹೆಂಗೆ ಕ್ಯಾರಿ ಮಾಡಲಿ ಅಂತ ಗೊತ್ತಿಲ್ಲ. ವೆಯ್ಟ್ ಇದೆ, ತುಂಬ ವೆಯ್ಟ್ ಇದೆ. ಇದೊಂದು ಸಿಕ್ಕಾಪಟ್ಟೆ ವೆಯ್ಟ್ ಇದೆ. ಅಟ್ಲೀಸ್ಟ್ ಇದು ಕ್ಯಾರಿ ಮಾಡ್ಬೋದಲ್ಲ ಪಮ್ಮಿ, ಇದು ಕ್ಯಾರಿ ಮಾಡ್ಬೋದು, ಬಟ್ ಇದು ತುಂಬ ವೆಯ್ಟ್ ಇದೆ ನನಗೆ. ಇದು ಬಟರ್ಫ್ಲೈ ಥರ ಬರುತ್ತೆ. ಸೊ ಇದೊಂದು ಇದೊಂದು ಮಾಡಿಸಿ ಇದೊಂದು ತರಿಸ್ಕೊಂಡಿದ್ದೀನಿ. ಇದು ನಿಮಿಷ, ನಾನು ಅವ್ರಿಗೆ ಹೇಳಿದ್ದೆ ಆ್ಯಕ್ಚುಲಿ ನನಗೆ ಅದೇ ಬೇಕು ಅಂತ ಏನಿಲ್ಲ. ಸೊ ನನಗೆ ಬ್ಲೂ ಮತ್ತು ರೆಡ್ ಗ್ರೀನ್ ಅಲ್ಲ, ಗ್ರೀನ್ ಮತ್ತು ಬ್ಲೂ ಬಿಟ್ಟು ನನಗೆ ಯಾವುದೇ ಕಳಿಸಿದ್ರು ನೋ ಪ್ರಾಬ್ಲಮ್, ಅದೇ ಬೇಕು ಅಂತ ನನಗೇನಿಲ್ಲ ಅಂತ ಹೇಳಿದೆ. ಓಕೆ ಮ್ಯಾಮ್ ಅಂದ್ಬಿಟ್ಟು ಅವರು ನೀವೇ ಸೆಲೆಕ್ಟ್ ಮಾಡಿ ಅಂದರು. ಅದರಲ್ಲೂ ನಾನು ಸೆಲೆಕ್ಟ್ ಮಾಡಿ ತರಿಸಿರುವಂಥದ್ದು. ನನಗೆ ಪೂಜೆ ಅವರು ಗಿಫ್ಟ್ ಕೊಟ್ಟಿದ್ರಲ್ಲ, ಸೊ ಅದು ಫೋಟೋಶೂಟ್ಗೆ ಏನೋ ಚೆನ್ನಾಗಿ ಕಾಣುತ್ತೆ, ಟೆಂಪಲ್ ಹತ್ರ ಈ ಸ್ಯಾರಿ ವೇರ್ ಮಾಡಿ ತೆಗ್ಸಿದ್ರೆ ಚೆನ್ನಾಗಿ ಕಾಣುತ್ತೆ ಅನ್ನಿಸ್ತು. Because ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಈ ಗ್ರೀನ್ ಸೀರೆಗಳು ನಮ್ಗಳಿಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ. ಆ್ಯಂಡ್ ಇವ್ರ ಮ್ಯಾಮ್ ಕೂಡ, ಸುಕನ್ಯಾ ಮ್ಯಾಮ್ ಹೇಳ್ತಿದ್ರು, ಗ್ರೀನ್ ತುಂಬ ಹುಡುಕ್ತೆ ನಾನು, ಬಟ್ ನಂಗೆ ಚೆನ್ನಾಗಿರೋದು ಸಿಗಲಿಲ್ಲ ಅಂತಿದ್ರು ಕಣ್ರಿ.
ಹೌದಾ? ಹ್ಞೂ.
ಹ್ಞೂ, ಅದಕ್ಕೆ ಇದು ಇವ್ರು ಕೊಟ್ಟಿದ್ರಲ್ಲ ಪೂಜೆ ಅವರು, ಸೊ ಅದನ್ನು ಸ್ಟಿಚ್ ಮಾಡಿಸಿದ್ದೀನಿ. ಅದಕ್ಕೆ ಒಂದು ಏನಂದ್ರೆ ಕುಚ್ಚು ರೆಡಿಮೇಡ್ ಹಾಕ್ಸ್ಕೊಂಡಿದ್ದೀನಿ.
ಇದನ್ನು ಟೆಂಪಲ್ ಹತ್ರ ವೇರ್ ಮಾಡೋಣ ಅಂತ. ಅದಕ್ಕೆ ಬ್ಲೌಸ್ ರೆಡ್ ಕಾಂಬಿನೇಷನ್ ಇತ್ತು ಆ್ಯಂಡ್ ರೆಡ್ ಆ್ಯಂಡ್ ಗ್ರೀನ್ ತುಂಬ ಚೆನ್ನಾಗಿರುತ್ತೆ. ಇದು ಹಿಂಗೆ ಹೊಲ್ಸಿದ್ದೀನಿ ಬ್ಲೌಸು. ಮುಂದ್ಗಡೆ ನನಗೆ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟು ನಾನು ಕಪ್ಸ್ ಹಾಕ್ಸಿ ಪ್ರಿನ್ಸ್ ಕಟ್ ಮಾಡಿಸ್ಕೊಂಡಿದ್ದೀನಿ. ಮತ್ತು ಹಿಂದ್ಗಡೆ ಈ ರೀತಿ ಹೊಲ್ಸಿದ್ದೀನಿ. ಚೆನ್ನಾಗಿ ಬಂದಿದಲ್ಲ ಪಮ್ಮಿ? ನಾನು ಹೇಳಿದ ರೀತಿಯೇ ಹೊಲ್ದಿದ್ದಾರೆ. ಸೊ ನನಗೆ ಡೀಪ್ ಜಾಸ್ತಿ ಇಷ್ಟ ಆಗುತ್ತೆ, ಅತಿ ಮೇಲ್ಗಡೆ ಹೊಲ್ದ್ರೆ ನಂಗೆ ಇಷ್ಟ ಆಗಲ್ಲ, ಡೀಪ್ ಇದ್ದರೆ ನನಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಈ ಥರ ಹೊಲ್ಸ್ಕೊಂಡಿದ್ದೀನಿ. ಮತ್ತು ನೆಕ್ಸ್ಟು ಮತ್ತು ಫಾಲ್ಸ್ ಕೂಡ ಹಾಕ್ಸ್ಬಿಟ್ಟಿದ್ದೀನಿ ಅಲ್ಲೇ. ಇದೊಂದು ಬ್ಲೂ ಸೀರೆ ನೋಡಿರ್ಬೋದು ನೀವು, ಇದಕ್ಕಷ್ಟೇ ಫಾಲ್ಸ್ ಎಲ್ಲ ಹಾಕ್ಸಿದ್ದೀನಿ. ಇದಕ್ಕೆ ಆ್ಯಕ್ಚುಲಿ ನಾನು ಬೇರೆ ಡಿಸೈನ್ ಹೇಳಿದೆ, ಅದು ತುಂಬ ಚೆನ್ನಾಗಿತ್ತು ಡಿಸೈನು. ಅವ್ರು ಏನು ಮಾಡಿಬಿಟ್ರು ಅಂದರೆ ಡಿಸಪಿಯರ್ ಆನ್ ಆಗಿತ್ತು. ಮತ್ತು ನಾನು ಕಳಿಸಿದ್ದೀನಿ ಅನ್ಕೊಂಡು ನನ್ನ ಮೊಬೈಲಲ್ಲೂ ಇಮೇಜಸ್ ಎಲ್ಲ ಡಿಲೀಟ್ ಮಾಡಿಬಿಟ್ಟಿದ್ದೀನಿ. ಆಮೇಲೆ ಅವರು ಸರ್ ಅದು ಡಿಲೀಟ್ ಆಗಿಬಿಟ್ಟಿದೆ, ಅದಕ್ಕೆ ಗ್ರೀನ್ ಬ್ಲೌಸ್ ಕಳಿಸಿದಾಗ ಅಂದರೆ ರೆಡ್ಡು ಬ್ಲೌಸ್ ಕಳಿಸಿದಾಗ ಡಿಸಪಿಯರ್ ಆನ್ ಇರಲಿಲ್ಲ. ಇನ್ನೊಂದು ಇದ್ರ ಡಿಸೈನ್ ಕಳಿಸಿದಾಗ ಆನ್ ಆಗೋಯ್ತು. ಅದು ಹೊರ್ಟೋಗಿದೆಯಂತೆ, ಟ್ವೆಂಟಿ ಫೋರ್ ಅವರ್ಸ್ಗೂ ಎಷ್ಟು ಹೊರ್ಟೋಗಿದೆ. ಅದಕ್ಕೆ ನೆನ್ನೆ ಹೋಗಿ ಪ್ರಮೋದ್ ಅವರು ವಿಡಿಯೋ ಕಾಲಲ್ಲಿ ತೋರಿಸಿದ್ರು. ಸೊ ನಾನು ಈ ಡಿಸೈನ್ನ ಸೆಲೆಕ್ಟ್ ಮಾಡಿದ್ದೆ, ಚೆನ್ನಾಗಿದೆ. ನನಗೆ ಈ ಥರ ಹೊಲಿಸ್ಬೇಕು ಅಂತ ಒಂದು ಆಸೆ ಇತ್ತು, ಅದಕ್ಕೆ ಇದು ಈ ಥರ ಜಸ್ಟ್ ಇಲ್ಲಿ ಕಟ್ಟೋದು, ಮೇಲ್ಗಡೆ ಇದು ಈ ರೀತಿ ಬರುತ್ತೆ, ಹುಕ್ ಬರುತ್ತೆ, ನಾವು ಹಾಕೋಬೋದು. ಚೆನ್ನಾಗಿದೆ ಅಲ್ವಾ ಗೈಸ್? ಮತ್ತು ನನಗೆ ಸ್ಲೀವ್ಸು ತುಂಬ ಜಾಸ್ತಿ ಬೇಡ ಇದಕ್ಕೆ, ಅಂದರೆ ಸ್ವಲ್ಪ ಫ್ಯಾನ್ಸಿಯಾಗಿ ಇದೆ ಅಲ್ಲ ಸ್ಯಾರಿ, ಸೊ ಅದಕ್ಕೋಸ್ಕರ. ಮತ್ತು ಇದು ಅದೇ ಪ್ರಮೋಷನ್ ಅವರು ಕಳಿಸಿದ್ರಲ್ಲ ಆ ಸೀರೆಗೆ ಹೊಲ್ಸು ಆಲ್ರೆಡಿ ಇಟ್ಟಿದ್ದೆ ನಾನು. ಏನಂತ ಹೇಳಿದ್ರೆ ಅಳತೆ ಚೆನ್ನಾಗಿ ಕರೆಕ್ಟಾಗಿತ್ತು, ಹಾಗೆ ಇದನ್ನು ಕೊಡೋಣ ಅಂದ್ಬಿಟ್ಟು ಇದನ್ನು ಕೊಟ್ಬಿಟ್ಟಿದ್ದೆ ನಾನು, ತೋರ್ಸೋಕ್ಕಾಗಿರಲಿಲ್ಲ. ಈ ರೀತಿ ಬರುತ್ತಿತ್ತು ಇದಕ್ಕೆಲ್ಲ ಸೆಮಿ ಮೈಸೂರು ಸಿಲ್ಕಿಗೆಲ್ಲ. ಸೊ ಇದೇ ರೀತಿಯೇ ಚೆನ್ನಾಗಿರುತ್ತೆ. ಆ್ಯಂಡ್ ಎಸ್ ಗೈಸ್, ಫೋಟೋಶೂಟ್ಗೆ ರೆಡಿ. ನನಗೆ ಇದೊಂದು ಆಸೆ ಇತ್ತು ಗೈಸ್, ನಾನು ಫೋಟೋಶೂಟ್ ಮಾಡಿಸ್ಬೇಕು ಅನ್ನೋದೊಂದೇ ಒಂದು ಆಸೆ ಇತ್ತು. ಸೊ ಫೈನಲಿ ಅದು ಈಡೇರ್ತಾ ಇದೆ, ಇನ್ ಟೂ ಡೇಸಲ್ಲಿ ಅದು ಆಗುತ್ತೆ. ಆ್ಯಂಡ್ ಈ ವಿಡಿಯೋನಲ್ಲಿ ಏನು ಮಾಡ್ತಾ ಇದ್ದೀನಿ, I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.